ಹೇಳಿ, ಇವಾಗ ಒಂದು ದೂರು ದಾಖಲು ಮಾಡಿದ್ದೀರಿ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ, ಏನೋ ಆಡಿಯೋ ರಕ್ಷಿತ್ ಶೆಟ್ಟಿ ಅವರ ಆಶ್ರಮದಲ್ಲಿ.
ಸ್ವಲ್ಪ ಹಿಂದೆ ಮೊಬೈಲ್ ಫ್ರಂಟ್ ಮುಂದೆ ನೋಡಿ.
ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಏನಾಗಿತ್ತು?
ಸರ್, ಅವರು ಎರಡು ಸಾಂಗ್ ಯೂಸ್ ಮಾಡಿದ್ದಾರೆ ನಮ್ಮದು ಬ್ಯಾಚುಲರ್ ಪಾರ್ಟಿ ಅನ್ನೋ ಸಿನಿಮಾದಲ್ಲಿ. ಅವ್ರದ್ದೇ ಪರಮ ಸ್ಟುಡಿಯೋಸ್ ಕಡೆಯಿಂದ ಬಂದಿರೋ ಆ ಸಿನಿಮಾದಲ್ಲಿ ನಮ್ಮದು ಎರಡು ಸಾಂಗ್ ಯೂಸ್ ಮಾಡಿದ್ದಾರೆ. ಮೊದಲನೇ ಸಾಂಗ್ ಬಂದು ಒಮ್ಮೆ ನಿನ್ನನ್ನು ಕಣ್ತುಂಬ ಅಂತ ಗಾಳಿ ಮಾತು ಸಿನಿಮಾಯಿಂದ ಯೂಸ್ ಮಾಡಿದ್ದಾರೆ. ಇನ್ನೊಂದು ನ್ಯಾಯ ಎಲ್ಲಿದೆ ಸಾಂಗ್ ಯೂಸ್ ಮಾಡಿದ್ದಾರೆ, ನ್ಯಾಯ ಎಲ್ಲಿದೆ ಅನ್ನೋ ಸಿನಿಮಾಯಿಂದ ದ್ವಾರಕೀಶ್ ಅವರದ್ದು. ಈ ಎರಡು ಸಾಂಗ್ಗೂ ಅವ್ರ ಸಿನಿಮಾದಲ್ಲಿ ಯೂಸ್ ಮಾಡಿರೋದಕ್ಕೆ ನಾವು ಎಫ್ I R ದಾಖಲು ಮಾಡಿದ್ದೀವಿ.
ಸರ್, ಇದ್ರ ಬಗ್ಗೆ ನಿಮ್ಗೆ ಯಾವಾಗ ಗೊತ್ತಾಯ್ತು, ಹೇಗೆ ಗೊತ್ತಾಯ್ತು ಅಂತ ಹೇಳಿ ಸರ್.
ಅಂದರೆ ಇವ್ರು ಕಂಪೋ
ಸರ್, ಇದು ಅವರು ನಮಗೆ ಫಸ್ಟು ಮೂವಿ ರಿಲೀಸ್ಗೂ ಮುಂಚೆ ಅವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದರು ರಿಗಾರ್ಡಿಂಗ್ ರೈಟ್ಸ್. ಅಂದರೆ ನಮ್ಗೆ ಈ ಥರ ರೈಟ್ಸ್ ಬೇಕು, ನನ್ನ ಸಿನಿಮಾದಲ್ಲಿ ನಾವು ಇವೆರಡು ಸಾಂಗ್ನ ಯೂಸ್ ಮಾಡ್ಕೋತೀವಿ ಅಂತೇಳಿ ನಮಗೆ ಒಂದು ವೀಡಿಯೋ ಬೈಟ್ ಸಹ ಕಳಿಸ್ಕೊಟ್ಟಿದ್ರು. ಆ ಸಿನಿಮಾದಲ್ಲಿ ಯೂಸ್ ಮಾಡಿರೋ ಸಾಂಗ್ ಬೈಟ್ಸ್ ಬಿಟ್ ಸಹ ಕಳಿಸ್ಕೊಟ್ಟಿದ್ರು. ನಾವು ಇದಕ್ಕೆ ಸರ್ ರಾಯಲ್ಟಿ ಪೇಮೆಂಟ್ ಮಾಡಬೇಕಾಗತ್ತೆ, ರಾಯಲ್ಟಿ ಪೇಮೆಂಟ್ ಮಾಡಿದ್ರೆ ನಮ್ಮ ಕಡೆಯಿಂದ ಏನಿದೆ ಆ ರೈಟ್ಸ್ನ ನಾವು ನಿಮಗೆ ಕೊಡ್ತೀವಿ, ನೀವು ಯೂಸ್ ಮಾಡ್ಕೋಬೋದು ಅಂತ ಇನ್ಫಾರ್ಮ್ ಮಾಡಿದ್ವಿ. ಅದಾದಮೇಲೆ ಅವ್ರ ಕಡೆ ಅವ್ರಿಗೆ ನಾವು ರಾಯಲ್ಟಿ ಇನ್ಫಾರ್ಮ್ ಮಾಡಿದ್ಮೇಲೆ ಅವ್ರು ಓಕೆ ಸರ್, ಸಿನಿಮಾಗೆ ಯಾವುದೇ ರೀತಿ ತಡೆ ಹಾಕಬೇಡಿ, ನಾನು ಅದೇನಿದೆ ಮುಂದೆ ಪ್ರೊಸೀಡಿಂಗ್ಸ್ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಓಕೆ ಅಂತ ನಾವು ಏನೂ ಮಾಡಿರಲಿಲ್ಲ. ಅದಾದಮೇಲೆ ಅವ್ರ ಕಡೆಯಿಂದ ನಮ್ಗೆ ಯಾವುದೇ ರೀತಿ ರಿಪ್ಲೈ ಬರಲಿಲ್ಲ.
ನಿಮ್ಗೆ ಯಾವಾಗ ಗೊತ್ತಾಯ್ತು ಸರ್ ಈ ಫಿಲಮಲ್ಲಿ ಆಡಿಯೋಗಳನ್ನ ಯೂಸ್ ಮಾಡಿ?
ಸರ್, ಆ ಸಿನಿಮಾ ಓ ಟಿ ಟಿಗೆ ಬಂದಮೇಲೆ ನಮ್ಮ ಟೀಮ್ ನೋಡ್ಬಿಟ್ಟು ನಮ್ಗೆ ಹೇಳಿದ್ರು, ಈ ಥರ song M R T music ಎರಡು ಸಾಂಗ್ ಯೂಸ್ ಮಾಡಿದ್ದಾರೆ ಬ್ಯಾಚುಲರ್ ಪಾರ್ಟಿ ಅನ್ನೋ ಸಿನಿಮಾದಲ್ಲಿ, ಒಂದ್ಸಲಿ ನೋಡಿ ಅಂತ ಹೇಳಿದ್ರು.
ಹಾಂ.
ನಾವು ಅದನ್ನು ನೋಡ್ಬಿಟ್ಟು ನಾವು ಅದನ್ನು ಸೀದಾ ಲೀಗಲ್ ಡಿಪಾರ್ಟ್ಮೆಂಟ್ಗೆ ಫಾರ್ವರ್ಡ್ ಮಾಡಿದ್ವಿ.
ಅಂದರೆ ಡೈರೆಕ್ಟ್ ಸಾಂಗ್ ರಿಲೀಸ್ ಇದು ಮಾಡಿರೋದಾ ಅಥವಾ ಅವ್ರು ಕಂಪೋಸ್ ಅಥವಾ ಎಡಿಟಿಂಗ್ ಆ ಥರ?
ಪೂರ್ತಿ ಸಾಂಗ್ ಯೂಸ್ ಮಾಡಿಲ್ಲ ಸರ್ ಅವರು. ಅವರು ಅಂದರೆ ಬಿಟ್ ವೈಸ್ ಯೂಸ್ ಮಾಡಿದ್ದಾರೆ.
ಇವನು
ನಾವು ಒಂದು ಟಿ ವಿಲಿ ಫುಟೇಜ್ ಯೂಸ್ ಮಾಡಿದ್ದಾರೆ, ನ್ಯಾಯ ಎಲ್ಲಿದೆ ಅನ್ನೋ ಸಾಂಗ್ ಫುಟೇಜ್. ಇನ್ನೊಂದು ಕವರ್ ವರ್ಷನ್ ಥರ ಯೂಸ್ ಮಾಡಿದ್ದಾರೆ, ಅಂದರೆ ಒಂದು ಹುಡುಗಿ ಹಾಡೋದನ್ನ ಒಮ್ಮೆ ನಿನ್ನನ್ನು ಕಣ್ತುಂಬ ಅನ್ನೋ ಸಾಂಗ್ನ ಅದ್ರ ಥರ ಯೂಸ್ ಮಾಡಿದ್ದಾರೆ, ಕವರ್ ಥರ.
ಸರ್, ಇದೆಲ್ಲ ಆದಮೇಲೆ ನಿಮಗೆ ಗೊತ್ತಾದ್ಮೇಲೆ ನೀವು ಅವ್ರನ್ನ ಕನ್ಸರ್ನ್ ಮಾಡಿದ್ರ, ಏನಿದು ವಿಚಾರ ಅಂತ ಏನೋ ಮಾತಾಡಿದ್ರ ಹೆಂಗೆ?
ಇಲ್ಲ ಸರ್, ಅದಕ್ಕೂ ಮುಂಚೆ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನಮಗೆ ಅವರೇನು ರೀಪ್ಲೈ ಕೊಟ್ಟಿಲ್ಲ. Because ಅವ್ರು ಪರಮ ಸ್ಟುಡಿಯೋಸ್ ಕಡೆಯಿಂದ ಬಂದಿದ್ದಾರೆ ಅಂದ್ಬಿಟ್ಟು ನಾವು ಒಂದು ರೆಸ್ಪೆಕ್ಟ್ ಕೊಟ್ಬಿಡ್ತೀವಿ ಅವ್ರಿಗೆ. ನಾವು ಈ ಕಡೆ ಮ್ಯೂಸಿಕ್ ಕಂಪ್ನಿಯಿಂದ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂದರೆ ಅವ್ರ ಕಡೆಯಿಂದ ನಮ್ಗೆ ಆ ರೆಸ್ಪೆಕ್ಟ್ ಸಿಕ್ಕಿಲ್ಲ
ಕಾಪಿರೈಟ್ಗೆ ನೀವು ಎಷ್ಟು ಇದು ಮಾಡಿದ್ರಿ ಅವ್ರ ಹತ್ರ?
ಸರ್. ಅದು legal department board members decision ಮೇಲೆ ಅವರೇನು ಪ್ರೈಸಿಂಗ್ ಹೇಳ್ತಾರೋ ಆ ಪ್ರೈಸಿಂಗ್ನ ನಾವು ಅವ್ರಿಗೆ ಫಾರ್ವರ್ಡ್ ಮಾಡಿರ್ತೀವಿ sir.
Okay sir, cinema release ಆಗಿ ಇಷ್ಟು ದಿನ ಆಯಿತು ಅಂದರೆ ನಿಮ್ಗೆ ಈ ಹಿಂದೆನೂ ಕೂಡ ಕೇಳಿದ್ರೆ ಯಾಕೆ ನಿಮ್ಮ ಗಮನಕ್ಕೆ ಬಂದಿರಲ್ವಾ?
ಸರ್ ಆಯ್ತು
ಈಗ ತಡವಾಗಿ ದೂರು ಕೊಟ್ಟಿದ್ದೀರಾ, ಏನು ಏನಕ್ಕೆ?
ಸರ್, ಇಲ್ಲ, ನಾವು ದೂರು ಕೊಟ್ಟು ತುಂಬ ದಿನನೇ ಆಯಿತು ಅವ್ರಿಗೆ. ನಾವು ಈ ಥರ ಸಿನಿಮಾ ಓ ಟಿ ಟಿಗೆ ಬಂದಮೇಲೆ ನಮ್ಗೆ ನಮಗೆ ಗೊತ್ತಾಗಿದ್ದು. ನಾವು ಅದಕ್ಕೂ ಮುಂಚೆ ಅವ್ರ ರೈಟ್ಸ್ ಕೇಳಿ ಅವ್ರು ಸುಮ್ಮನಾದಾಗ ನಾವೇನು ಅನ್ಕೊಂಡಿದ್ವಿ ಅಂದರೆ ಮೋಸ್ಟ್ಲಿ ಸಾಂಗ್ ತೆಗೆದುಬಿಟ್ಟಿದ್ದಾರೆ ಸಿನಿಮಾಯಿಂದ ಅಂತ ನಾವು ಅಂದ್ಕೊಂಡಿದ್ವಿ. ಅವರು ತೆಗ್ದಿಲ್ಲ ಸಿನಿಮಾದಲ್ಲಿ, ಅದನ್ನು ಯೂಸ್ ಮಾಡಿದ್ದಾರೆ. ನಮ್ಗೆ ಓ ಟಿ ಟಿಗೆ ಬಂದಮೇಲೆ ನಮಗೆ ಗೊತ್ತಾಗಿದ್ದು, ನಾವು ಅದಕ್ಕೆ ದೂರ ಆಮೇಲೆ ದಾಖಲು.
ನಿಮ್ಮ ಹೆಸರು?
ಚೇತನ್ ಅಂತ ಸರ್, ನಾನು M R T musical manager ಆಗಿ.
ಹೌದು.